ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು UK ನಾನು ಆರ್ಡರ್ ಮಾಡಿದ್ವಿ. ಇದು ಏನು ಅಂತ ನಾನು ಆಮೇಲೆ ನಿಮಗೆ ಹೇಳ್ತೀನಿ. ಸೊ ನಮ್ಮ ಫಸ್ಟ್ ಆನ್ಲೈನ್ ಆರ್ಡರ್ ಅಮೆಝಾನಿಂದ. ಸೊ ಬಂದ್ಮುಟ್ಟಿದೆ ನೋಡಿ, ಈ ಥರ ಇರುತ್ತೆ ಇವ್ರದ್ದು ರಾಯಲ್ ಮೇಲ್ ಅಂತ. ಸೊ ಫಸ್ಟಿಗೆ 26ಗೆ ಇವ್ರು ಬಂದಿದ್ರು, ಬಟ್ ನಾವು ಅವೈಲೇಬಲ್ ಇರಲಿಲ್ಲ. ಹಾಗಾಗಿ ಇದು first attempt. And second date ಇವತ್ತು ಎಷ್ಟು, 29 ಮೇ. ಇವತ್ತು ಡೇಟು? ಎಸ್, 29 ಮೇಗೆ ಬಂದಿದೆ ಇದು. ಅಂತೂ ನಾವು ಇದನ್ನ ಕಾದು ರಿಸೀವ್ ಮಾಡಿದ್ವಿ. ಸೊ ಇದನ್ನ ಅನ್ಪ್ಯಾಕ್ ಮಾಡ್ತೀನಿ. ಆ್ಯಕ್ಚುಲಿ ಇಲ್ಲಿ ತುಂಬಾನೇ ಕೋಲ್ಡ್ ಈಗಿದೆ, ಮಳೆನೂ ಬರ್ತಾ ಇದೆ 2-3 ಡೇಸಿಂದ. ಹಾಗಾಗಿ ನಮಗೆ ಸ್ವಲ್ಪ ಕೋಲ್ಡ್ ಆದಂಗೆ ಆಗ್ತಾ ಇತ್ತು. ಹಾಗಾಗಿ ನಾನೊಂದು ಸ್ಟೀಮರ್ನ ಆರ್ಡರ್ ಮಾಡಿದ್ವಿ. ಎಸೆನ್ಷಿಯಲ್ ತುಂಬಾನೇ ಸ್ಟೀಮರ್ ಇಲ್ಲಿ ಬೇಕೇ ಬೇಕು. ಸೊ ನೋಡೋಣ ಇಲ್ಲಿ ಆ ಕ್ವಾಲಿಟಿ ಎಲ್ಲ ಹೇಗಿದೆ ಅಂತ. ಇದು ನಮಗೆ ಎಷ್ಟು ಅಂತ ಹೇಳಿದ್ರೆ 16 ಪೌಂಡ್ಸಿಗೆ ಸಿಕ್ತು. ಆ್ಯಕ್ಚುಲಿ ಇದು ಫೇಶಿಯಲ್ ಸ್ಟೀಮರ್. ನೋಡೋಣ, ಪ್ಯಾಕಿಂಗ್ ಮಾಡೋಣ ಇದನ್ನ. ಪ್ಯಾಕಿಂಗ್ ಮಾತ್ರ ಸಖತ್ತಾಗಿರುತ್ತೆ ಇವ್ರದ್ದು. ಇದು ಬಂದ್ಬಿಟ್ಟು ಫೇಶಿಯಲ್ ಸ್ಟೀಮರ್ ಸೆಟ್. ಓಪನ್ ಮಾಡೋಣ. ಇದು ಬಂದಿದೆ. ಸೊ ಇದು ನೀರು ಹಾಕ್ಲಿಕ್ಕೆ ಕಪ್ಪು, ಚಿಕ್ಕ ಮಿಕ್ಸರ್ ಇದ್ದಾಗೆ ಇದೆ. ಇಲ್ಲಿ ನೋಡಿ, ಚಿಕ್ಕ ಮಿಕ್ಸರ್ ತರನೇ ಇದೆ ಇದು.
ವಾವ್, ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ. On off. So ಇದಕ್ಕೆ ಬಂದ್ಬಿಟ್ಟು ಇವರು ಎರಡು ಇದನ್ನ ಕೊಟ್ಟಿದ್ದಾರೆ. ಸೊ ಇದನ್ನ ಹೇಗೆ ಹಾಕೋದು ಗೊತ್ತಿಲ್ಲ ನನಗೆ, ನೋಡೋಣ. ಫಸ್ಟ್ ಒನ್ನು, ಓಕೆ, ಇದು ಅಡ್ಜಸ್ಟೇಬಲ್ ಈ ಥರ. ಇದೇನಿದೆಯಲ್ಲ, ಇದು ಹೆಂಗಿದೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಸಾಫ್ಟ್ ಸಾಫ್ಟ್ ಈ ಹಾರ್ಡ್ ರಬ್ಬರ್ ಇರುತ್ತಲ್ಲ ಅದ್ರ ಥರ ಇದೆ. ಇದು ಪ್ಲಾಸ್ಟಿಕ್ ಅಲ್ಲ. ಇಲ್ಲಿ ನೋಡಿ ಮೂವ್ ಆಗ್ತಿದೆ, ಹಾರ್ಡ್ ರಬ್ಬರ್ ಥರ ಇದೆ. ಇದು ಒಂದು ಇಲ್ಲಿಂದ ಬರುತ್ತೆ. ಸೊ ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಇದು ಎರಡನೇದು ಬಂದ್ಬಿಟ್ಟು ಇದು ಕನೆಕ್ಟರ್, ಈ ಥರ ಸ್ಟೀಮ್ ತಗೊಳಕ್ಕೆ. ಸೊ ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ಓ, ಲಾಕ್ ಇದೆ ಇದಕ್ಕೆ, ಲಾಕ್ ಸಿಸ್ಟಮ್ ಇದೆ. ಸ್ಟೀಮ್ ಬೇಕಿದ್ರೆ ಇಲ್ಲಿ ನೋಡಿ, ಇದರೊಳಗಡೆ ಒಂದು ಓಪನ್ ಕ್ಲೋಸ್ ಇದೆ ನೋಡಿ ಒಳಗಡೆ. ನಿಮ್ಮದು ಸ್ಟೀಮ್ ರೇಂಜನ್ನು ನೀವು ಇದರೊಳಗಡೆ ಸೆಟ್ ಮಾಡ್ಕೋಬಹುದು. ಸೊ ಎಷ್ಟು ಇದರೊಳಗಡೆ ನಿಮಗೆ ಸ್ವಲ್ಪ ಸ್ಟೀಮ್ ಬೇಕು ಅಂತ ಹೇಳಿದ್ರೆ ಈ ಥರ ಕ್ಲೋಸ್ ಮಾಡ್ಕೋಬೋದು, ಇಲ್ಲ ಜಾಸ್ತಿ ಸ್ಟೀಮ್ ಬೇಕು ಅಂದರೆ ಜಾಸ್ತಿ ಇಟ್ಕೋಬೋದು. ನೈಸ್. ಓ, ಇದು ಕೂಡ ಓಪನ್ ಆಗತ್ತೆ ಹೀಗೆ ನೋಡಿ, ಜಾಸ್ತಿ ಸ್ಟೀಮ್, ಕಡಿಮೆ ಸ್ಟೀಮ್. ಮತ್ತು ಇಲ್ಲಿ ನೀರು ಹಾಕೋದು, ಸ್ಟೀಲ್ ವೆಸಲ್ ಇದೆ. ಇಲ್ಲಿ ನೀರು ಹಾಕೊಳ್ಳಿಕ್ಕೂ ಇದನ್ನು ಕೊಟ್ಟಿದ್ದಾರೆ. 55 ml ಈ ಥರ ಇದರೊಳಗಡೆ ನೀರು ಹಾಕ್ಕೊಂಡು ಸ್ಟೀಮ್ ತೊಗೋಬೋದು. ಕ್ವಾಲಿಟಿ ಸಕ್ಕದಾಗಿದೆ. ಇದಕ್ಕೆ ಎಷ್ಟು ಅಂತ ಹೇಳಿದೆ ಅಂತಂದರೆ 16 ಪೌಂಡ್ಸ್. 16 ಪೌಂಡ್ಸ್ ಅಂದರೆ ಅರೌಂಡ್ ಸೇಮ್ 1600 ಅಂತ ಹೇಳ್ಬೋದು. 1600ಗೆ ಕ್ವಾಲಿಟಿ ಮಾತ್ರ ಸಕ್ಕತ್ತಾಗಿ ಸಿಕ್ಕಿದೆ, ಚೆನ್ನಾಗಿದೆ. Good good. ಇದು ಕಂಪನಿ ಯಾವುದು ಅಂತ ಹೇಳಿದ್ರೆ ಇದು ಸೆರೆನಿಟಿ ಬ್ಯೂಟಿ ಅಂತ ಅಂತೆ ಕಂಪನಿ ಇದು. ಇಲ್ಲಿದೆ ಇದು, ಇದೆಲ್ಲ ಕಂಪನಿ ನಮ್ಗೆ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ.
ಸೂಪರ್ ಆಗಿದೆ. 16 ಪೌಂಡ್ಸ್ಗೆ ವರ್ತಿದೆ ಅನ್ಬೋದು. ಸೊ UK ಅವರು ನಿಮಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ನೀವು ಆರ್ಡರ್ ಮಾಡ್ಬೋದು. ಇನ್ನೂ ಇತ್ತು, ಸ್ವಲ್ಪ ಜಾಸ್ತಿ ಜಾಸ್ತಿ ಅಮೌಂಟಿಗೆ ಇತ್ತು. ಸೊ ನಾವೇ ಸ್ವಲ್ಪ ಕಡಿಮೆ ಅಮೌಂಟಿಂದು ಆರ್ಡರ್ ಮಾಡಿದ್ವಿ. ಯಾಕಂದರೆ ನಮ್ಗೆ ಗೊತ್ತಿಲ್ಲ ಅಲ್ಲ ಇಲ್ಲಿದ್ದು ಹೇಗೆ ಏನು ಅಂತ. ಸುಮ್ಮನೆ ಜಾಸ್ತಿ ಅಮೌಂಟಿಂದು ಆರ್ಡರ್ ಮಾಡಿಬಿಟ್ಟು ಸುಮ್ಮನೆ ಏನಕ್ಕೆ ಅಂತ ಹೇಳಿ ಕಡಿಮೆದು 16 ಪೌಂಡ್ಸ್ದು ಮಾಡಿದ್ವಿ. ಬಟ್ 16 ಪೌಂಡ್ಸ್ಗೆ ನಿಜವಾಗ್ಲೂ ವರ್ತಿದೆ, ತುಂಬ ಚೆನ್ನಾಗಿದೆ. ಸೊ ಇದು ಬಂದ್ಬಿಟ್ಟು ನಮ್ಮ first online order to review. Nice. Bye.